Vault of Timeಗೆ ಸ್ವಾಗತ. ಕಾಣೆಯಾಗಿ ಹೋಗಿರುವ ಹನ್ನೊಂದು ದಿನಗಳು, ಮಿಸ್ಸಿಂಗ್ ಲೆವೆನ್ ಡೇಸ್. ನೋಡಿ ಫ್ರೆಂಡ್ಸ್, ನೀವು ಯಾವತ್ತಾದರೂ ಯೋಚನೆ ಮಾಡಿದ್ರಾ ನಿಮ್ಮ ಜೀವನದಲ್ಲಿ ದಿನಗಳು ಬೇಗ ಹೋಗ್ತಿರೋ ಥರ ಅನಿಸ್ತಿದೆ ಅಲ್ವಾ? ಹಾಗಾದರೆ ಈ ವಿಡಿಯೋ ನೋಡಿ. ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ಪೂರ್ತಿ ಇಂಗ್ಲೆಂಡ್ ಮತ್ತು ಇಂಗ್ಲೆಂಡ್ನ ಆಳ್ವಿಕೆಯಲ್ಲಿ ಹನ್ನೊಂದು ದಿನಗಳನ್ನು ಪೂರ್ತಿಯಾಗಿ ತೆಗೆದುಹಾಕಲಾಯಿತು. ಹೌದು ಫ್ರೆಂಡ್ಸ್, ಸೆಪ್ಟೆಂಬರ್ ಎರಡು ಆದಮೇಲೆ ಡೈರೆಕ್ಟಾಗಿ ಸೆಪ್ಟೆಂಬರ್ ಹದಿನಾಲ್ಕು. ಫ್ರೆಂಡ್ಸ್, ಇದು ಯಾರದೋ ತಪ್ಪಲ್ಲ, ಇದು ನಮ್ಮ ಇತಿಹಾಸದಲ್ಲಿ ಆಗಿರೋ ಕೆಲವೊಂದು ಬದಲಾವಣೆ. ನೋಡಿ ಫ್ರೆಂಡ್ಸ್, ಈ ಜೂಲಿಯನ್ ಕ್ಯಾಲೆಂಡರ್ ನೂರು ವರ್ಷಗಳ ಮುಂಚೆಯಿಂದಾನೇ ಈ ಕ್ಯಾಲೆಂಡರ್ನ ಯೂಸ್ ಮಾಡ್ತಿದ್ರು. ಬಟ್ ಏನು ವಿಷಯ ಅಂದರೆ, ಈ ನಮ್ಮ ಸೂರ್ಯನ ಮೆಜರ್ ಮಾಡ್ತಿತ್ತಲ್ವ ಮತ್ತು ಅದರ ಅಳತೆಯನ್ನು ಸರಿಯಾಗಿ ತೋರಿಸ್ತಿರ್ಲಿಲ್ಲ. ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನಗಳು ಆದರೂ ಆ ವರ್ಷಕ್ಕೆ ಕೆಲ ನಿಮಿಷಗಳಷ್ಟು ತಪ್ಪು ತೋರಿಸ್ತಿತ್ತು. ವರ್ಷಕ್ಕೆ ಕೆಲ ನಿಮಿಷಗಳಷ್ಟು ಮಾತ್ರ ಆದರೂ ಶತಮಾನಗಳ ಕಾಲದಲ್ಲಿ ದಿಕ್ಕು ತಪ್ಪಿತು. ಅದಕ್ಕೆ ನೋಡಿ ಫ್ರೆಂಡ್ಸ್, ಆಗಿರೋ ತಪ್ಪುಗಳನ್ನೆಲ್ಲ ಸಾವಿರದ ಐನೂರ ಎಂಬತ್ತೆರಡರಲ್ಲಿ ಪೋಪ್ ಗ್ರಿಗೋರಿಯವರು ತಿಥಿಗಣನೆ ಕ್ಯಾಲ್ಕುಲೇಷನ್ ಸರಿ ಮಾಡಿ ಮತ್ತು ಗ್ರಿಗೋರಿಯನ್ ಕ್ಯಾಲೆಂಡರ್ನ ತಂದರು. ಗ್ರಿಗೋರಿಯನ್ ಕ್ಯಾಲೆಂಡರ್ನ ಬಳಸೋಕೆ ಸುಮಾರು ನೂರ ಎಪ್ಪತ್ತು ವರ್ಷಕ್ಕೂ ಹೆಚ್ಚು ಸಮಯ ತೆಗೆದುಕೊಂಡರು. ಅಷ್ಟು ವರ್ಷ ಆದಮೇಲೆ ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ಬ್ರಿಟಿಷ್ ಗೌರ್ಮೆಂಟ್ ಅವರು ಗ್ರಿಗೋರಿಯನ್ ಕ್ಯಾಲೆಂಡರ್ನ ಅಫಿಷಿಯಲಿ ಪೋಪ್ ಗ್ರಿಗೋರಿ ಅವರು ಸರಿ ಮಾಡಿರೋ ಕ್ಯಾಲೆಂಡರ್ನ ಸಾವಿರದ ಏಳ್ನೂರ ಐವತ್ತು ಕಂಪ್ಲೀಟಾಗಿ ಗೌರ್ಮೆಂಟ್ ಆ ಗ್ರಿಗೋರಿಯನ್ ಕ್ಯಾಲೆಂಡರ್ನ ಅಡಾಪ್ಟ್ ಮಾಡಿಕೊಂಡ್ರು. ಗ್ರಿಗೋರಿಯನ್ ಕ್ಯಾಲೆಂಡರ್ ಚೇಂಜ್ ಆಗಿರೋ ಕಾರಣ ಸೆಪ್ಟೆಂಬರ್ ಎರಡು ಆದಮೇಲೆ ಸೆಪ್ಟೆಂಬರ್ ಹದಿನಾಲ್ಕು ಹೊಸದಾಗಿ ಅಫಿಷಿಯಲಿ ಬರೆಯಲಾಯಿತು. ಆ ಹನ್ನೊಂದು ದಿನಗಳು ಕಂಪ್ಲೀಟಾಗಿ ಬ್ಯಾನ್ ಮಾಡಿದರು. ಆ ಹನ್ನೊಂದು ದಿನಗಳು ತೆಗೆದಿರೋ ವಿಷಯದಿಂದ ಅಲ್ಲಿನ ಜನಗಳಲ್ಲಿ ಭಯ ಹುಟ್ಟಿತು. ಆ ಭಯದಿಂದ ಅವರ ಮನೆಗಳಲ್ಲಿ ಹುಟ್ಟು ಹಬ್ಬಗಳು, ಕೆಲಸಕ್ಕೆ ಹೋಗೋ ದಿನಗಳು ಎಲ್ಲ ಗೊಂದಲಗೊಳಿಸ್ತು.
ಕೆಲ ಜನ ಅಂದ್ಕೊಂಡ್ರು ಇದೆಲ್ಲ ದೆವ್ವದ ಕೆಲಸ, ಮತ್ತು ಕೆಲವರು ಅದೆಲ್ಲ ವಿಷಯ ಕೇಳಿ ಹಾಸ್ಪಿಟಲ್ಗಳಿಂದ ಓಡಿ ಹೋದರು. ಏನಾಗ್ತಿದೆ, ಯಾಕೆ ಈ ಥರ ಆಗ್ತಿದೆ? ಅದೊಂದು ತಲೆಮಾರಿಗೆ ಇವೆಲ್ಲ ನೋಡಿ ನಂಬಲಾರದ ಆಶ್ಚರ್ಯ. ಮತ್ತು ಅಲ್ಲಿನ ಕೆಲ ಕಿಡಿಗೇಡಿಗಳು ಅಲ್ಲಿ ಸಾವಾಗ್ತಿದೆ ಅನ್ನೋ ಸುಳ್ಳು ಸುದ್ದಿನೆಲ್ಲ ಹಬ್ಬಿಸ್ಬಿಟ್ರು. ನೋಡಿ ಫ್ರೆಂಡ್ಸ್, ಇವೆಲ್ಲ ವಿಷಯ ಆದಮೇಲೆ ಅಲ್ಲಿನ ಇಂಗ್ಲೆಂಡ್ ಗೌರ್ಮೆಂಟ್ ಅವರು ಆ ಹನ್ನೊಂದು ದಿನಗಳನ್ನು ಕಟ್ ಮಾಡಿರೋ ವಿಷಯಗಳನ್ನು ಪೂರ್ತಿಯಾಗಿ ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಿ ಸರಿ ಮಾಡಿತ್ತು ಆಗಿನ ಕಾಲದ ಇಂಗ್ಲೆಂಡ್ ಗೌರ್ಮೆಂಟ್. ನೋಡಿ ಫ್ರೆಂಡ್ಸ್, ಈಗ ನಾವು ಯೂಸ್ ಮಾಡ್ತಿರೋ ಕ್ಯಾಲೆಂಡರ್ಗೆ ದಾರಿ ಹಾಕ್ಕೊಡ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇದೊಂದು ದೊಡ್ಡ ಬದಲಾವಣೆ, ಇತಿಹಾಸದಲ್ಲಿ ಮರೆಯೋಕೆ ಆಗದಿರೋ ಒಂದು ಗಳಿಗೆಗೆ ಕಾರಣವಾಯಿತು. ಹನ್ನೊಂದು ದಿನ ಯಾಕೆ ಮಿಸ್ ಆಯಿತು, ಆಗಿದ್ದಕ್ಕೆ ಏನು ಕಾರಣ, ಮಿಸ್ ಆಗಿದ್ರಿಂದ ಆಗಿನ ಕಾಲದಲ್ಲಿ ಜನರು ಯಾವ ಥರ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಿದರು, ಇದೇ ನೋಡಿ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಹನ್ನೊಂದು ದಿನ ಕಳೆದು ಹೋಗಿರೋ ಕತೆ ಇದು. ನಿಜಕ್ಕೂ ಆಗಿರೋ ಅತಿ ದೊಡ್ಡ ಸೈಂಟಿಫಿಕ್ ಇಂಪ್ರೂವ್ಮೆಂಟ್, ವೈಜ್ಞಾನಿಕ ಸುಧಾರಣೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹನ್ನೊಂದು ದಿನ ಹೇಗೆ ಕಾಣೆ ಆಯಿತು, ಅದರಿಂದ ಏನಾಯಿತು ಅನ್ನೋ ವಿಷಯ ನಿಮಗೆ ಈಗ ತಿಳಿದಿದೆ. ಇದೇ ಥರದ ವಿಡಿಯೋಗಳ ಅಪ್ಡೇಟ್ಗಳಿಗೆ ಈ ನಿಮ್ಮ Vault of Time ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಕಾಲ ಬದಲಾಗಿದೆ ಸತ್ಯದೊಂದಿಗೆ. Thank you for watching friends. ನಾವು ಮತ್ತೆ ಭೇಟಿಯಾಗೋಣ.